ಈ ಮೆಟಾ ಅನಾಲಿಸಿಸ್ ಅಂತ ರಿಸರ್ಚ್ ಮಾಡ್ತಾರೆ. ಸುಮಾರು ರಿಸರ್ಚನ್ನ ಒಟ್ಟಿಗೆ ಸೇರಿಸಿ ಒಂದು ಮೆಟಾ ಅನಾಲಿಸಿಸ್ ಅಂತ ಮಾಡ್ತಾರೆ. ಸೊ ಈ prostate cancer prevention trial database ಅಂತ ಒಂದು ರೆಡಿ ಮಾಡಿದ್ರು.
ಓಕೆ.
ಅದರಲ್ಲಿ ಹದಿನಾಲ್ಕು ಮೆಟಾ ಅನಾಲಿಸಿಸ್ನ ಪರೀಕ್ಷೆ ಮಾಡಿದ್ರು. ಅದರಲ್ಲಿ ತೊಂಬತ್ತು ಸಾವಿರ ಗಂಡಸರು, Erectile Dysfunction ಇರೋ ಗಂಡಸರನ್ನ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರು. ನಾನು ಜಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ಓದ್ತೀನಿ, ಅದರಿಂದ ಹೆಂಗೆ ಇದಕ್ಕೆ ಅದಕ್ಕೆ ಕನೆಕ್ಷನ್ ಹೆಂಗಿದೆ ಅಂತ. ನಲವತ್ನಾಲ್ಕು ಪರ್ಸೆಂಟು ಈ ತೊಂಬತ್ತು ಸಾವಿರ ಜನಕ್ಕಲ್ಲಿ ಇ ಡಿ ಅಂತ ಹೇಳಿರೋರಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಇರೋರಿಗೆ ಒಂದು ಕಾರ್ಡಿಯೋವ್ಯಾಸ್ಕ್ಯುಲರ್ ಇವೆಂಟ್ ಆಯಿತು, ಹಾರ್ಟ್ ಅಟ್ಯಾಕ್ ಇರ್ಬೋದು ಮತ್ತು ಬೇರೆ ಏನಾರ ಒಂದು ಕಾಯಿಲೆ ಆಯಿತು ನಲವತ್ನಾಲ್ಕು ಪರ್ಸೆಂಟ್ ಜನರಿಗೆ ನಾಲ್ಕೈದು ವರ್ಷದ ನಂತರ. ಅರವತ್ತೆರಡು ಪರ್ಸೆಂಟ್ಗೆ ಎಮ್ ಐ ಆಗಿದೆ, ಮಯೋಕಾರ್ಡಿಯಲ್ ಇನ್ಫ್ರಾಕ್ಷರ್ ಅಂದರೆ ಹಾರ್ಟ್ ಅಟ್ಯಾಕ್, ಆಂಜೈನಾ ಎಲ್ಲ ಬಂದು ಅಡ್ಮಿಷನ್ ಎಮರ್ಜೆನ್ಸಿ ಕರ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ
ಅರವತ್ತೆರಡು ಪರ್ಸೆಂಟ್ ತೊಂಬತ್ತು ಸಾವಿರ ಗಂಡಸರಲ್ಲಿ. ಮೂವತ್ತೊಂಬತ್ತು ಪರ್ಸೆಂಟಲ್ಲಿ ಸ್ಟ್ರೋಕ್ ಆಗಿದೆ, ಇಪ್ಪತ್ತೈದು ಪರ್ಸೆಂಟ್ ಸಾವು ಒಳಗಾಗಿದ್ದಾರೆ. ಸೊ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಹಾಗೂ ಹೃದಯದ ರಿಸ್ಕ್ ಆಫ್ ಕಾರ್ಡಿಯೋವ್ಯಾಸ್ಕ್ಯುಲರ್ ಇದರಲ್ಲಿ ಎಷ್ಟು ಕನೆಕ್ಷನ್ ಇದೆ ಅಂತ ನೋಡಿ. ಇದು ಮನ್ಮನೇಲೂ ಒಂದು ವೇಕಪ್ ಕಾಲು. ಗಂಡ ಹೆಂಡತಿರ ಮಧ್ಯದಲ್ಲಿ ಹಸ್ಬೆಂಡ್ಸು ಇಂಟರ್ಕೋರ್ಸ್ ಮಾಡೋದಕ್ಕೆ ತೊಂದರೆಗಳಾಗ್ತದೆ, ಆರು ತಿಂಗಳವರೆಗೂ ಅವ್ರಿಗೆ ಎರೆಕ್ಷನ್ಸ್ ಬರೋದು ಸಮಸ್ಯೆ ಆಗ್ತಾದೆ ಅಂದರೆ ಅವರ ಬೇರೆ ಬೇರೆ ಕಾರಣಗಳು ಉಂಟು. ಬಟ್ ಒಂದು ಮೇಜರ್ ಸಮಸ್ಯೆ ಏನು ಅಂದರೆ ರಕ್ತ ಸಂಚಾಲನೆ ಆಗತ್ತೆ ನೋಡಿ ಆ ಪೆನ್ನಿಸ್ಗೆ, ಅವು ಬ್ಲಾಕ್ ಆಗೋಗ್ಬಿಟ್ಟಿದೆ.
ಹ್ಞೂ
ಅದೇ ಬ್ಲಾಕ್ ಆಗಿದೆ ಅಂದರೆ ನೆಕ್ಸ್ಟ್ ಹಾರ್ಟ್ ಲೈನಲ್ಲಿ ನಿಂತ್ಕೊಂಡಿದೆ. ಇದು ತುಂಬ ಒಂದು ಇಂಪಾರ್ಟೆಂಟು.
ಓಕೆ, ಇದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಇದು ಒಂದು ಗಂಭೀರ ಸಮಸ್ಯೆ ಅಂತ ಅವರು ಪರಿಗಣಿಸೋದೇ ಇಲ್ಲ.
ಜನರಲ್ ಆಗಿ ಸುಮಾರು ಜನ ಹೌದು. ಸೊ ಅದಕ್ಕೆ ಇದಕ್ಕೆ ಸಾಕಷ್ಟು ಒಂದು ಲಿಂಕ್ ಇದೆ.
ಹ್ಮ್ ಹ್ಮ್
ಆಯುರ್ವೇದ ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತ್ ಇಂಥ ಇದರಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ತುಂಬ ಹೇಳಿದೆ. ನಮ್ಮಲ್ಲಿ ಪಂಚಕರ್ಮಗಳು ಸಾಕಷ್ಟು ಹೇಳಿದ್ದಾರೆ. ಯಾಕೆ ಅಭ್ಯಂಗಂ ಆಚರೇತ್ ನಿತ್ಯಂ, ಪ್ರತಿ ದಿವಸ ಅಭ್ಯಂಗ ಮಾಡಬೇಕು. ಆದಷ್ಟು ರಕ್ತ ಸಂಚಾಲನೆಯನ್ನು ಬೆಳಗ್ಗೆ ಹೇಳ್ತಾರಂಗೆ ನಾವು ಹೆಂಗೆ ಹಲ್ಲುಜ್ಜೋದು ಇದೆಲ್ಲ ಮಾಡ್ತೀವಿ, ಸ್ನಾನಕ್ಕೆ ಮುಂಚೆ ಎಣ್ಣೆ ತೊಗೊಂಡು ಮೈಯೆಲ್ಲ ಕ್ಲೀನಾಗಿ ತಿಕ್ಕೊಬೇಕು, ರಕ್ತ ಸಂಚಾಲನೆ ಇನ್ನೂ ಸ್ಮೂತಾಗಿ ಆಗಿ ಹೋಗುತ್ತೆ. ಈ ಪ್ಲೇಕ್ ಬಿಲ್ಡಪ್ಗಳು ಕೆಲವು ಸಲ ಆಗತ್ತೆ, ಸೊ ಮಾಡಿಕೊಂಡು ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಬೇಕು, ಸ್ವೇದನ ಆಗತ್ತೆ. ಇದ್ರ ಜೊತೆಗೆ ಪಂಚ ವಮನ ವಿರೇಚನಗಳು ಎಲ್ಲ ಹೇಳ್ತೀವಿ ನಾವು. ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತು ನಾನು ಚಿಕ್ಕದಾಗಿ ಹೆಂಗೆ ಸಮರೈಸ್ ಮಾಡ್ಬೋದು ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಇದಕ್ಕೆ ಕನೆಕ್ಷನ್ಗೆ ಅಂದರೆ, ಈ ಒಂದು ರಕ್ತ ಸಂಚಾರಣೆ ಎಫೆಕ್ಟ್ ಆಗೋದು ಪೆನಿಸ್ಗೆ ನೀವು ಮುಂದಾಲೋಚನೆ ಹಾರ್ಟ್ಗೂ ಪ್ರಿವೆಂಟ್ ಮಾಡಬೇಕು ಅಂದರೆ ಆಹಾರದಲ್ಲಿ ವೆಜಿಟೇರಿಯನ್ ಫುಡ್ಡೇ ಸೇವನೆ ಮಾಡಿ, ನಾನ್ ವೆಜಿಟೇರಿಯನ್ ಬಿಟ್ಟುಬಿಡಿ. ನಾನ್ ವೆಜಿಟೇರಿಯನ್ ತಗೊಳ್ಳೋರು ಬರೀ ಜಾಂಗಲ ಮಾಂಸ ಅಂತ ನಾವು ಕರಿತೀವಿ. ಈ ಈ ರೆಡ್ ಮೀಟಲ್ಲಿ ತುಂಬ ವಿದೌಟ್ ಫ್ಯಾಟ್ ಬೇಸಿಕ್ ಸೂಪ್ ಥರ ಆ ರೀತಿಯಲ್ಲಿ ತೊಗೊಬೋದು. ವೆಜಿಟೇರಿಯನ್ಸು ಎಲ್ಲ ವೆಜಿಟೇರಿಯನ್ ಫುಡ್ಡು ಚೆನ್ನಾಗಿ ತೊಗೊಳ್ಳಿ, ಒಳ್ಳೆ ಕಾಳುಗಳು ತೊಗೊಳ್ಳಿ, ಒಳ್ಳೆ ಅನ್ನ ಅನ್ನ ಬೇಳೆಗಳು ಎಲ್ಲ ತೊಗೊಳ್ಳಿ. ಇದರಲ್ಲಿ ಒಳ್ಳೇದು ಯಾವುದು? ಬಾರ್ಲಿ. ಬಾರ್ಲಿ ಈ ತುಂಬ ಎವಿಡೆನ್ಸ್ಗಳಿದೆ, ಪೇಪರ್ ಪಬ್ಲಿಕೇಶನ್ಸ್ ತುಂಬ ಚೆನ್ನಾಗಾಗಿದೆ. ರಕ್ತನಾಳಗಳಲ್ಲಿ ಪ್ಲೇಕ್ಸ್ ಏನಾರಾಯಿತು ಅಂದರೆ ಎಲ್ಲ ಓಪನ್ ಅಪ್ ಮಾಡುತ್ತೆ, ಕೊಬ್ಬಿನ ಅಂಶ ಕಮ್ಮಿ ಮಾಡುತ್ತೆ. ಹಾಗೆ ಹುರುಳಿ, ಹಾರ್ಸ್ ಗ್ರಾಮ್, ಅದು ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಇನ್ನೊಂದು ತುಂಬ ಒಳ್ಳೆಯದು ಬೆಳ್ಳುಳ್ಳಿ ಸೇವನೆ ಮಾಡೋದು. ಬೆಳ್ಳುಳ್ಳಿ ಏನಿಲ್ಲ ಅಂದ್ರೂ ಮೂರು ಅಥವಾ ಆರು ಬೆಳ್ಳುಳ್ಳಿ ಕಾಳು ಪ್ರತಿ ದಿವಸ ಸೇವನೆ ಮಾಡೋದು. ಬೆಳ್ಳುಳ್ಳಿ ಎರಡು ರೀತಿ ಸೇವನೆ ಮಾಡಬಹುದು. ಟೂ ಟೈಪ್ಸು ಹೆಂಗೆ ಬೆಳ್ಳುಳ್ಳಿ ಸೇವನೆ ಮಾಡೋದು ಅಂದರೆ, ಒಂದು, ಕೆಲವು ಮನೆಗಳಲ್ಲಿ ವೆಜಿಟೇರಿಯನ್ ಮನೆಗಳಲ್ಲಿ ಬೆಳ್ಳುಳ್ಳಿನೇ ಸೇವನೆ ಮಾಡಿಲ್ಲ ಅಂದರೆ ಬೆಳ್ಳುಳ್ಳಿನ ಮಜ್ಜಿಗೆ ಹೊರಗಡೆ ನೆನೆಸಿಟ್ಟು ಹಿಂದಿನ ದಿವಸ ರಾತ್ರಿ ಬೆಳಗ್ಗೆ ಅದನ್ನು ಡ್ರೈನ್ ಔಟ್ ಮಾಡಿ ಅದನ್ನು ತುಪ್ಪದಲ್ಲಿ ಹುರಿದು ಆ ಬೆಳ್ಳುಳ್ಳಿ ಸೇವನೆ ಮಾಡೋದು. ಇವಾಗ ನಾನು ನೋಡಿ ಎಲ್ಲ ಹೇಳ್ತಾ ಇರೋದು erectile dysfunction blood circulation effect ಆಗಿರೋದ್ರಿಂದ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಬೆಳ್ಳುಳ್ಳಿ ಕ್ಷೀರಪಾಕ ಅಂತ ಕರಿತೀವಿ. ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಬಿಟ್ಟು ಹಾಲು ನೀರಲ್ಲಿ ಹಾಕಿ ಕುದಿಸಿ ಅದನ್ನು ಒಂದು ಸ್ವಲ್ಪ ಇಳಿಸೋದು, ಇದಕ್ಕೆ ಬೆಳ್ಳುಳ್ಳಿ ಕ್ಷೀರಪಾಕ ಅಂತ ಕರಿತೀವಿ. ಇದು ರಕ್ತ ಸಂಚಾಲನೆಗೆ ತುಂಬ ಹೆಲ್ಪ್ ಆಗುತ್ತೆ. ಬೇರೆ ಹೃದಯ ಹಾರ್ಟ್ ತುಂಬ ಒಳ್ಳೇದಾಗಿರೋದು ಯಾವುದು ಅಂದರೆ ಇನ್ನೊಂದು ಮೆಣಸು. ಮೆಣಸು ಚೆನ್ನಾಗಿ ಬಳಸಿ. ನಾವೇನಾಗತ್ತೆ, ಆಹಾರ ಸೇವನೆ ಮಾಡ್ತೀವಿ, ಅದು ರಸಧಾತು ಆಗಿ ಹೋಗುತ್ತೆ. ಆ ರಸಧಾತು ಅಂದರೆ ರಕ್ತಧಾತು ಆಗಿ ಅಲ್ಲಿ ಪ್ಲೇಕ್ಸ್ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ತಿನ್ನ ಆಹಾರನ ನಾವು ಅಗ್ನಿ ದೀಪನ ಅಂತ ಚೆನ್ನಾಗಿ ಮಾಡ್ಕೊಬೇಕು. ನಮ್ಮಲ್ಲಿ ಅಷ್ಟು ಚೂರ್ಣ, ಹಿಂಗುವಾಷ್ಟಕ ಚೂರ್ಣ ಹಳೆ ಕಾಲದಲ್ಲೆಲ್ಲ ಮನ್ಮನೇಲೂ ಮಾಡೋರು. ಸೊ Erectile Dysfunction ಇತ್ತು ಅಂದರೆ ಆಹಾರದಿಂದ ಕರೆಕ್ಷನ್ ಮಾಡ್ಕೊಂಬರ್ಬೇಕು. ಇದು ಓವರ್ ನೈಟ್ ಬಿಸ್ನೆಸ್ ಅಲ್ಲ. ಕೆಲವು ಡಾಕ್ಟರ್ಸ್ ಹತ್ರ ಹೋಗ್ತೀರಾ, ಅವ್ರು ಇಮಿಡಿಯೇಟಾಗಿ ಒಂದು ಮಾತ್ರೆ ಕೊಡ್ತಾರೆ, ವಯಾಗ್ರಾನೋ ಆ ಥರದ್ದು ಏನಾರು ಕೊಡ್ತಾರೆ, ತಕ್ಕಂತ ನುಂಗ್ತೀರಾ, ಒಂದ್ಸಲಿ ಮಾಡ್ಕೊತೀರಾ. ಆದರೆ ಇದ್ರದ್ದು ಅಂಡರ್ಲೈಯಿಂಗ್ ಕಾಸನ್ನ ಟ್ರೀಟ್ ಮಾಡಬೇಕು, ತುಂಬ ಇಂಪಾರ್ಟೆಂಟು. ಸಾವು ಮುಂದೆ ನೋಡ್ತಾ ಇರ್ತೀರಾ.